ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಡಾಕ್ಟರ್ ಪ್ರಶಾಂತ್ ಕೆಬಿ. ನಿಮ್ಗೆ ಏನಾದ್ರು ಡಯಾಬಿಟಿಸ್ ಇದ್ದಾಗ ಅದು ಕಂಟ್ರೋಲ್ ಇದೆಯೋ ಇಲ್ವೋ ಅಂತ ಚೆಕ್ ಮಾಡೋದಕ್ಕೆ ಅಥವಾ ಡಯಾಬಿಟಿಸ್ ಇದೆಯೋ ಇಲ್ವೋ ಅಂತ ಚೆಕ್ ಮಾಡೋದಕ್ಕೆ ನಿಮ್ಮ ಬ್ಲಡ್ ಶುಗರ್ನ ಚೆಕ್ ಮಾಡ್ತಾರೆ. ಅದನ್ನ ಖಾಲಿ ಹೊಟ್ಟೆಲಿ ಚೆಕ್ ಮಾಡಿದಾಗ ಅದಕ್ಕೆ ಎಫ್ ಬಿ ಎಸ್ ಅಂದ್ರೆ ಫಾಸ್ಟಿಂಗ್ ಬ್ಲಡ್ ಶುಗರ್ ಅಂತ ಹೇಳ್ತಾರೆ. ಊಟ ಆಗಿ ಟೂ ಅವರ್ಸ್ ಬಿಟ್ಟು ಚೆಕ್ ಮಾಡಿದಾಗ ಪಿ ಪಿ ಬಿ ಎಸ್ ಅಂದ್ರೆ ಪೋಸ್ಟ್ ಪೆರೆಂಡಿಯಲ್ ಬ್ಲಡ್ ಶುಗರ್ ಅಂತ ಹೇಳ್ತಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನೀವು ಯಾವ್ದಾದ್ರು ಡಾಕ್ಟರ್ ಹತ್ರ ಹೋದಾಗ ನಿಮಗೆ ಡಯಾಬಿಟಿಸ್ ಕಂಟ್ರೋಲ್ ಇದೆಯೋ ಇಲ್ಲೋ ಅಂತ ಚೆಕ್ ಮಾಡೋದಕ್ಕೆ ಅಥವಾ ಡಯಾಬಿಟಿಸ್ ಇದೆಯೋ ಇಲ್ಲೋ ಅಂತ ಚೆಕ್ ಮಾಡೋದಕ್ಕೆ ಒಂದು ಹೊಸ ಟೆಸ್ಟ್ ಮಾಡ್ತಾರೆ. ಅದ್ರ ಹೆಸರು H B A one C test ಅಂತ ಅಥವಾ ಗ್ಲೈಕೇಟೆಡ್ ಹಿಮೋಗ್ಲೋಬಿನ್ ಟೆಸ್ಟ್ ಅಂತ ಕರೀತಾರೆ. ಮತ್ತೆ ಏನ್ ಹೇಳ್ತಾರೆ ಅಂದ್ರೆ, ಈ ಟೆಸ್ಟ್ ಮಾಡಿಸೋದ್ರಿಂದ ನಿಮ್ಮ ಮೂರ್ ತಿಂಗಳು ಬ್ಲಡ್ ಶುಗರ್ ಅವರೇಜ್ ನ ಈ ಒಂದು ಟೆಸ್ಟ್ ಇಂದ ಕಂಡುಹಿಡಿಬಹುದು ಅಥವಾ ನಿಮಗೆ ಮುಂದೆ ಡಯಾಬಿಟಿಸ್ ಬರುತ್ತೋ ಇಲ್ವೋ ಅನ್ನೋದನ್ನ ಈ ಟೆಸ್ಟ್ ಇಂದ ಕಂಡುಹಿಡಿಬಹುದು ಅಂತ ಹೇಳ್ತಾರೆ. ನಿಮ್ಗೆ ಸ್ವಲ್ಪ ಆಶ್ಚರ್ಯ, ಕುತೂಹಲ ಮಾಡುತ್ತೆ, ಹೇಗೆ ಇದು ಮೂರ್ ತಿಂಗಳು ಅವರೇಜ್ ಬ್ಲಡ್ ಶುಗರ್ ಅಂತ ತೋರಿಸುತ್ತೆ, ಮತ್ತೆ ಇದ್ರ ಹೆಸರು ಯಾಕೆ H B A one C ಅಂತಿದೆ, ಮತ್ತೆ ಇದ್ರ ರಿಸಲ್ಟ್ ಯಾಕೆ ಪರ್ಸೆಂಟೇಜ್ ರೂಪದಲ್ಲಿರುತ್ತೆ? ಹೀಗೆ ಹಲವಾರು ಪ್ರಶ್ನೆಗಳು ನಿಮಗೆ ಈ ಒಂದು ಟೆಸ್ಟ್ ನ ಮಾಡಿಸಿದಾಗ ಅನ್ಸುತ್ತೆ. ಈ ಎಲ್ಲಾ ಪ್ರಶ್ನೆಗಳಿಗೂ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿಯನ್ನು ನೀಡ್ತೇನೆ. ಸೊ ಯಾಕೆ ಈ ಎಲ್ಲ ವಿಷಯಗಳನ್ನ ತಿಳ್ಕೊಬೇಕು ಅಂದ್ರೆ, ಈ ಡಯಾಬಿಟಿಸ್ ಅನ್ನೋದು ಒಂದ್ಸಲ ಬಂದ್ರೆ ನಮಗೆ ಹೋಗೋದಿಲ್ಲ. ಹಾಗಾಗಿ ಇದ್ರ ಬಗ್ಗೆ ಮಾಹಿತಿ ಎಷ್ಟು ನಮಗೆ ಮಾಹಿತಿ ಇರ್ಬೋದು, ಜ್ಞಾನ ಇರ್ಬೋದು, ಜಾಸ್ತಿ ತಿಳ್ಕೊಂಡಷ್ಟು ಇದು ನಮಗೆ ನಮ್ಮ ಶುಗರ್ನ ಕಂಟ್ರೋಲ್ ಮಾಡೋದಕ್ಕೆ ಬಹಳ ಸಹಾಯ ಆಗುತ್ತೆ. ಮೊದಲನೇದಾಗಿ ಇದಕ್ಕೆ ಯಾಕೆ H B A one C test ಅಂತ ಕರೀತಾರೆ ಅಂತ ನೋಡಿ. ನಾವು ಎಫ್ ಬಿ ಎಸ್ ಇರ್ಬೋದು, ಪಿ ಪಿ ಬಿ ಎಸ್ ಇರ್ಬೋದು, ಆರ್ ಬಿ ಎಸ್ ಅಂದ್ರೆ ರ್ಯಾಂಡಮ್ ಬ್ಲಡ್ ಶುಗರ್ ಇರ್ಬೋದು. ಇದನ್ನ ನಾವು ಟೆಸ್ಟ್ ಮಾಡೋದು ನಮ್ಮ ಪ್ಲಾಸ್ಮಾದಲ್ಲಿರೋ ಶುಗರ್ ಅಂದ್ರೆ ದ್ರವ ರೂಪದಲ್ಲಿ ಏನಿರುತ್ತೆ ನಮ್ಮ ರಕ್ತದಲ್ಲಿ, ಅದರಲ್ಲಿರುವಂತ ಸಕ್ಕರೆ ಅಂಶವನ್ನ ಟೆಸ್ಟ್ ಮಾಡ್ತೀವಿ. ಆದ್ರೆ ಈ H B A one C test ಅಲ್ಲಿ ನಾವು ಕೆಂಪು ರಕ್ತ ಕಣಗಳಲ್ಲಿರುವಂತಹ ಹಿಮೋಗ್ಲೋಬಿನ್ ಅಲ್ಲಿರುವಂತಹ ಸಕ್ಕರೆ ಪರ್ಸೆಂಟೇಜ್ ನ ಈ ಒಂದು ಇದರಲ್ಲಿ ಕಂಡುಹಿಡಿತೀವಿ. ಹಾಗಾಗಿ ಇದಕ್ಕೆ H B A one C test ಅಥವಾ ಗ್ಲೈಕೇಟೆಡ್ ಹಿಮೋಗ್ಲೋಬಿನ್ ಟೆಸ್ಟ್ ಅಂತ ಕರೀತಾರೆ. ಮತ್ತೆ ಈ ಒಂದು H B one C test ಮಾಡಿಸಿದಾಗ ಇದು ಯಾಕೆ ಮೂರು ತಿಂಗಳು ಅವರೇಜ್ ಬ್ಲಡ್ ಶುಗರ್ ನ ತೋರಿಸುತ್ತೆ ಅಂದ್ರೆ, ಈ ಕೆಂಪು ರಕ್ತ ಕಣಗಳು ನಮ್ ಅದರ ಜೀವಿತಾವಧಿ ಸುಮಾರು ನೂರ ಇಪ್ಪತ್ತು ದಿನ ಅಂದ್ರೆ ಮೂರು ತಿಂಗಳುಗಳು ಮಾತ್ರ. ಹಾಗಾಗಿ ಈ ಒಂದು ಟೆಸ್ಟ್ ಮಾಡಿಸಿದಾಗ ನಿಮ್ಗೆ ಮೂರು ತಿಂಗಳ ಬ್ಲಡ್ ಶುಗರ್ ನ ಅವರೇಜ್ ನ ತೋರಿಸುತ್ತೆ. ಅದನ್ನ ಇದರ ರಿಪೋರ್ಟ್ ನೋಡಿ, ಇದೊಂಥರ ಪರ್ಸೆಂಟೇಜ್ ರೂಪದಲ್ಲಿರುತ್ತೆ ಇದರ ರಿಸಲ್ಟ್ಗಳು. Five percent, six point five percent, seven point two percent, eight percent ಈ ರೀತಿಯಾಗಿರುತ್ತೆ. ಇದು ಯಾಕೆ ಈ ರೀತಿ ಇರುತ್ತೆ ಅಂದ್ರೆ, ಇದು ನಮ್ಮ ಕೆಂಪು ರಕ್ತ ಕಣಗಳ ಹಿಮೋಗ್ಲೋಬಿನ್ ಇರುವಂತಹ ಎಷ್ಟು ಪರ್ಸೆಂಟೇಜ್ ಹಿಮೋಗ್ಲೋಬಿನ್ ಗ್ಲೈಕೇಟೆಡ್ ಆಗಿದೆ ಅಂದ್ರೆ ಶುಗರ್ ಜೊತೆ ಅಟ್ಯಾಚ್ ಆಗಿದೆ ಪರ್ಮನೆಂಟ್ಲಿ ಅನ್ನೋದನ್ನ ಇದು ಒಂದು ತೋರಿಸುತ್ತೆ.
ಉದಾಹರಣೆಗೆ ಹೇಳ್ಬೇಕಂದ್ರೆ, ನಮ್ಮ ಕೆಂಪು ರಕ್ತ ಕಣಗಳಲ್ಲಿ ಒಂದು ಕೆಂಪು ರಕ್ತ ಕಣದಲ್ಲಿ ಸುಮಾರು ಇಪ್ಪತ್ತೇಳು ಕೋಟಿಯಷ್ಟು ಹಿಮೋಗ್ಲೋಬಿನ್ ಮಾಲಿಕ್ಯೂಲ್ ಇರುತ್ತೆ. ಅದ್ರಲ್ಲಿ ಎಷ್ಟು ಪರ್ಸೆಂಟೇಜು ಗ್ಲೈಕೇಟೆಡ್ ಅಂದ್ರೆ ಶುಗರ್ ಜೊತೆ ಅಟ್ಯಾಚ್ ಆಗಿದೆ ಅನ್ನೋದು. ಸೊ ಹಾಗಾಗಿ ಇದನ್ನ ಪರ್ಸೆಂಟೇಜ್ ರೂಪದಲ್ಲಿ ಈ ಒಂದು ರಿಸಲ್ಟ್ ಅನ್ನ ತೋರಿಸ್ತಾರೆ. ಯಾಕೆ ಪರ್ಸೆಂಟೇಜ್ ಹೆಚ್ಚಾಗುತ್ತೆ ಅಂದ್ರೆ, ನಮ್ಮ ಸಕ್ಕರೆ ಅಂಶ ಈ ರಕ್ತದಲ್ಲಿ ಹೆಚ್ಚಾದಷ್ಟು ಈ ಪರ್ಸೆಂಟೇಜು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಇದು ಪರ್ಮನೆಂಟ್ ಆಗಿ ಗ್ಲೈಕೇಟೆಡ್ ಆಗುತ್ತೆ ಹಿಮೋಗ್ಲೋಬಿನ್ ಜೊತೆ. ಹಾಗಾಗಿ ಇದನ್ನ ಪರ್ಸೆಂಟೇಜ್ ರೂಪದಲ್ಲಿ ತೋರಿಸ್ತಾರೆ. ಅಂದ್ರೆ ನಮ್ಮ ಸಕ್ಕರೆ ಮಟ್ಟ ಯಾವಾಗ ಆ, ರಕ್ತದಲ್ಲಿ ಹೆಚ್ಚಾಗುತ್ತೋ ಆಗ ನಮ್ಮ ಈ ಪರ್ಸೆಂಟೇಜ್ ಸಮೇತ ಹೆಚ್ಚಾಗುತ್ತೆ. ಮತ್ತೆ ಇದು ಇರ್ರಿವರ್ಸಿಬಲ್, ರಿವರ್ಸ್ ಆಗೋದಿಲ್ಲ ಅದು. ಈ H B A one C result ಇಂದು ನಾರ್ಮಲ್ ವ್ಯಾಲ್ಯೂಗಳೆಷ್ಟು? ನಿಮ್ಮ ರಿಸಲ್ಟ್ ಅಲ್ಲಿ ಏನಾದ್ರು ಫೋರ್ ಪರ್ಸೆಂಟ್ ಇಂದ ಫೈವ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟೇಜ್ ಇದ್ರೆ ಇದು ನೀವು ನಾರ್ಮಲ್ ರೇಂಜ್, ಅಂದ್ರೆ ನಿಮಗೆ ಡಯಾಬಿಟಿಸ್ ಇಲ್ಲ ಅಂತ ಈ ರಿಸಲ್ಟ್ ನ ಅರ್ಥ. ಅದೇ ನಿಮ್ದು ಏನಾದ್ರು ರಿಸಲ್ಟ್ ಅಲ್ಲಿ ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ ಗಿಂತ ಹೆಚ್ಚಿದ್ರೆ ನಿಮ್ಗೆ ಡಯಾಬಿಟಿಸ್ ಇದೆ ಅಂತ ಅರ್ಥ. ಅದೇ ಅಕಸ್ಮಾತ್ ನಿಮಗೆ ಫೈವ್ ಪಾಯಿಂಟ್ ಸೆವೆನ್ ಇಂದ ಸಿಕ್ಸ್ ಪಾಯಿಂಟ್ ಫೋರ್ ಪರ್ಸೆಂಟ್ ಇದ್ರೆ ನಿಮಗೆ ಪ್ರೀ ಡಯಾಬಿಟಿಸ್, ಅಂದ್ರೆ ನಿಮಗೆ ಮುಂದೆ ಡಯಾಬಿಟಿಸ್ ಬರಬಹುದು ಅಂತ ಈ ರಿಸಲ್ಟಿನ ಅರ್ಥ. ಇನ್ನು ಡಯಾಬಿಟಿಸ್ ಇರುವಂತವ್ರು ಎಷ್ಟು ಪರ್ಸೆಂಟೇಜ್ ಒಳಗಡೆ ಇದ್ರೆ ಈ ಡಯಾಬಿಟಿಸ್ ಇಂದ ಬರುವಂತಹ ಅಪಾಯಗಳು ಅಂದ್ರೆ ಕಾಂಪ್ಲಿಕೇಶನ್ ನ ತಡೆಗಟ್ಟಬಹುದು ಅಂದ್ರೆ ಮಿನಿಮಮ್ ಸೆವೆನ್ ಪರ್ಸೆಂಟ್ ಒಳಗಡೆ ಈ ಒಂದು ರಿಸಲ್ಟ್ ಇರ್ಬೇಕು, H B one C result ಇರಬೇಕು. ಅದಕ್ಕಿಂತ ಹೆಚ್ಚಾದ್ರೆ ಕಾಂಪ್ಲಿಕೇಶನ್ಸ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಕಾಂಪ್ಲಿಕೇಶನ್ಸ್ ಅಂತಂದ್ರೆ ಈ ಡಯಾಬಿಟಿಸ್ ಹೆಚ್ಚಾದಷ್ಟು ನಮ್ಮ ನರಗಳಿಗೆ ಹಾನಿಯನ್ನು ಮಾಡುತ್ತೆ, ಹಾಗೆ ನಮ್ಮ ರಕ್ತನಾಳಗಳಿಗೆ ಹಾನಿ ಮಾಡುತ್ತೆ, ನಮ್ಮ ಕಣ್ಣಿಗೆ ಹಾನಿ ಮಾಡುತ್ತೆ, ಹಾಗೆ ನಮ್ಮ ಕಿಡ್ನಿಗೆ ಹಾನಿ ಮಾಡುತ್ತೆ. ಇದನ್ನ ತಡೆಗಟ್ಟಬೇಕಾದ್ರೆ ನಾವು ಸೆವೆನ್ ಪರ್ಸೆಂಟ್ ಒಳಗಡೆ ಇದರ ರಿಸಲ್ಟ್ ಇರಬೇಕು. ಮತ್ತೆ ಕೆಲವೊಂದ್ಸಲ ಇದು ಫಾಲ್ಸ್ ರಿಸಲ್ಟ್ ತೋರಿಸುತ್ತೆ, ಲೈಕ್ ಅನಿಮಿಯಾ ಇದ್ದಂತ ಸಂದರ್ಭ ಸ್ವಲ್ಪ high H B one C ನ ತೋರಿಸುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ H B one C test ಮಾಡೋದ್ರಿಂದ ಏನು ಪ್ರಯೋಜನಗಳಿದೆ ಅಂದ್ರೆ, ಇದು ನಾವು ಒಂದು ಮೂರು ತಿಂಗಳು ಅವರೇಜ್ ಅನ್ನ ತೋರ್ಸೋದಕ್ಕೆ, ನಾವು ಕಂಟ್ರೋಲ್ ಇದೆಯೋ ಇಲ್ಲೋ ಅಂತ ತೋರ್ಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ಮತ್ತೆ ಇದಕ್ಕೇನು ಉಪವಾಸ ಮಾಡೋ ಅಗತ್ಯ ಇಲ್ಲ, ಡೈರೆಕ್ಟ್ ಆಗಿ ಹೋಗಿ ನಾವು ಬ್ಲಡ್ ಅನ್ನ ಕೊಡ್ಬೋದು. ಮತ್ತೆ ಇದು ಒಂದು ಕಂಟ್ರೋಲ್ಡ್ ಆಗಿ ಅಂದ್ರೆ ಸ್ಥಿರ ಫಲಿತಾಂಶವನ್ನು ಕೊಡುತ್ತೆ ಈ ಒಂದು ಟೆಸ್ಟ್ ಮಾಡಿಸೋದ್ರಿಂದ. ಮತ್ತೆ ಇದನ್ನ ಯಾರ್ಯಾರು ಮಾಡಿಸ್ಬೇಕು ಅಂದ್ರೆ ಫಾರ್ಟಿ ಫೈವ್ ಇಯರ್ಸ್ ಎಬೋವ್ ಆಗಿರೋಂಥವ್ರು ಇದನ್ನ ರೋಟೀನ್ ಚೆಕ್ ಅಲ್ಲಿ ಚೆಕಪ್ ಮಾಡಬೇಕು. ಹಾಗೆ ಲೈಕ್ ಫ್ಯಾಮಿಲಿ ಹಿಸ್ಟ್ರಿ ಇರುತ್ತೆ, ಅವರಿಗೆ ಡಯಾಬಿಟಿಸ್ ಇರುತ್ತೆ ಫ್ಯಾಮಿಲಿ ಅಂತವ್ರನ್ನ ವರ್ಷಕ್ಕೊಮ್ಮೆ ಆದ್ರೂ ಇದನ್ನ ಮಾಡಿಸ್ಕೋಬೇಕು. ಮತ್ತೆ ಒಬೆಸಿಟಿ ಇರುತ್ತೆ, ಮತ್ತೆ ಸೆಡೆಂಟರಿ ಲೈಫ್ ಅಂದ್ರೆ ನೀವು ಹೆಚ್ಚಾಗಿ ಆ, ಕುಳಿತು ಮಾಡುವ ಕೆಲಸ ಮಾಡುವಂಥವ್ರು ಅಂಥವ್ರು ಮಾಡಿಸ್ಬೇಕಾಗತ್ತೆ. ಮತ್ತೆ ಬಿ ಪಿ ಜಾಸ್ತಿ ಇದ್ದವರು, ಕೊಲೆಸ್ಟ್ರಾಲ್ ಹೆಚ್ಚಿದ್ದಂಥವ್ರು ಸಹ ಇದನ್ನ ವರ್ಷಕ್ಕೊಮ್ಮೆ ಆದ್ರೂ ಈ ಟೆಸ್ಟ್ ಅನ್ನ ಮಾಡಿಸೋದ್ರಿಂದ ನಮಗೆ ಡಯಾಬಿಟಿಸ್ ಮುಂದೆ ಬರುತ್ತೋ ಇಲ್ವೋ ಅನ್ನೋದನ್ನ ಅಥವಾ ಡಯಾಬಿಟಿಸ್ ಇದೆಯೋ ಇಲ್ವೋ ಅಂತ ಚೆಕ್ ಮಾಡೋಕ್ಕೆ ಇದು ಬಹಳ ಸಹಕಾರಿಯಾಗಿರುತ್ತೆ. ಇನ್ನ ಡಯಾಬಿಟಿಸ್ ಇದ್ದಂತಹ ಅವರು ಈ ಟೆಸ್ಟ್ ಅನ್ನ ಮೂರು ತಿಂಗಳಿಗೆ ಅಥವಾ ಆರು ತಿಂಗಳಿಗಾದ್ರು ಒಮ್ಮೆ ಒಂದ್ಸಲ ಮಾಡಿಸಿದ್ರೆ ವರ್ಷಕ್ಕೆ ಒಳ್ಳೇದು. ಈ ವಿಡಿಯೋದಲ್ಲಿ ನಾನು ನಿಮಗೆ H B A one C test ಯಾಕೆ ಅಂತ ಕರೀತಾರೆ, ಮತ್ತೆ ಅದರ ರಿಸಲ್ಟ್ಗಳು ಯಾಕೆ ಪರ್ಸೆಂಟೇಜ್ ರೂಪದಲ್ಲಿರುತ್ತೆ, ಅದು ಹೇಗೆ ಮೂರು ತಿಂಗಳ ಅವರೇಜ್ ಅಂತ ತೋರಿಸುತ್ತೆ, ಅದು ಯಾರು ಮಾಡಿಸ್ಬೇಕಾಗತ್ತೆ, ಮತ್ತೆ ಡಯಾಬಿಟಿಸ್ ಪೇಷಂಟ್ಗಳು ಯಾವಾಗ ಮಾಡಿಸ್ಬೇಕು, ನಾರ್ಮಲ್ ಪೀಪಲ್ ಯಾವಾಗ ಯಾವಾಗ ಟೆಸ್ಟ್ ಮಾಡಿಸ್ತಾ ಇರಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ಸ್ ಆಗಿ ಹೇಳಿದ್ದೀನಿ. ಎಲ್ಲರಿಗೂ ವಂದನೆಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೀನಿ.